ಅದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಸಮಯ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕಾರ್ಗಿಲ್ ಬೆಟ್ಟದಲ್ಲಿ ಚಳಿ ಆರಂಭವಾದ ತಕ್ಷಣ ಭಾರತ ಮತ್ತು ಪಾಕಿಸ್ತಾನದ ಸೈನಿಕರನ್ನ ತಮ್ಮ ತಮ್ಮ ದೇಶಗಳಿಗೆ ಗಡಿಯಿಂದ ಹಿಂದಕ್ಕೆ ಕರೆಸಿಕೊಳ್ಳಲಾಗ್ತದೆ. ಯಾಕಂದ್ರೆ ಚಳಿ ವಿಪರೀತವಾದ್ರೆ ಅಲ್ಲಿ ಉಳಿಯೋದು ಕೂಡ ಕಷ್ಟ ಆಗ್ತದೆ. ಸೈನಿಕರ ಪ್ರಾಣವನ್ನ ಉಳಿಸುವ ಸಲುವಾಗಿ ಎರಡೂ ರಾಷ್ಟ್ರಗಳು ತಮ್ಮ ತಮ್ಮ ರಾಷ್ಟ್ರದ ಸೈನಿಕರನ್ನ ಕಾರ್ಗಿಲ್ ಬೆಟ್ಟದಿಂದ ಹಿಂದಕ್ಕೆ ಕರೆಸಿಕೊಳ್ತಾರೆ. ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫರೊಂದಿಗೆ ಶಾಂತಿಯ ಮಾತುಕತೆಯನ್ನ ನಡೆಸ್ತಾರೆ. ಏಷ್ಯಾ ಖಂಡದಲ್ಲಿ ಶಾಂತಿಯನ್ನ ಸ್ಥಾಪಿಸಬೇಕೆನ್ನುವಂತಹ ಉದ್ದೇಶದೊಂದಿಗೆ ಪಾಕಿಸ್ತಾನದೊಂದಿಗೆ ಮಾತುಕತೆಯನ್ನ ನಡೆಸಿ ಸ್ನೇಹ ಹಸ್ತವನ್ನ ಚಾಚಿ ಲಾಹೋರ್ವರೆಗೂ ಬಸ್ ಯಾತ್ರೆಯನ್ನ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಅತ್ತ ಪಾಕಿಸ್ತಾನದೊಂದಿಗೆ ಸ್ನೇಹ ಹಸ್ತವನ್ನ ಚಾಚಿದ್ರೆ ಪಾಕಿಸ್ತಾನಿ ಸೇನೆ ಮಾತ್ರ ಕಾರ್ಗಿಲ್ ಬೆಟ್ಟದ ಮೇಲೆ ಭಯೋತ್ಪಾದಕರ ವೇಷವನ್ನ ಹಾಕಿಕೊಂಡು ಬಂದು ಹಲವಾರು ಕಡೆಗಳಲ್ಲಿ ತಮ್ಮ ಬಂಕರ್ಗಳನ್ನ ಸ್ಥಾಪಿಸಿಕೊಂಡು ಭಾರತದ ಮೇಲೆ ದಾಳಿ ಮಾಡೋದಕ್ಕಾಗಿ ಸಜ್ಜಾಗಿ ಕೂರ್ತದೆ. ಕಾರ್ಗಿಲ್ನ ಮೇಲೆ ಬಂಕರ್ಗಳನ್ನ ಸ್ಥಾಪಿಸಿರುವಂತಹ ಪಾಕಿಸ್ತಾನಿ ಸೇನೆಯ ಬಗ್ಗೆ ಮಾಹಿತಿಯನ್ನ ಬೆಟ್ಟದ ಮೇಲೆ ಕುರಿ ಮೇಯಿಸುವಂತಹ ಕುರಿಗಾಯಿಗಳು ಸೇನೆಗೆ ನೀಡ್ತಾರೆ. ಸೇನೆಗೆ ಕಾರ್ಗಿಲ್ ಬೆಟ್ಟದ ಬಗ್ಗೆ ಎಷ್ಟು ಮಾಹಿತಿ ಇತ್ತೋ ಅಷ್ಟೇ ಮಾಹಿತಿ ಕುರಿ ಮೇಯಿಸುವಂತಹ ಕುರಿಗಾರರಿಗೂ ಕೂಡ ಇತ್ತು. ಈ ವಿಷಯ ಗೊತ್ತಾದ ನಂತರ ಭಾರತೀಯ ಸೇನೆ ಕಾರ್ಗಿಲ್ ಬೆಟ್ಟದ ಮೇಲೆ ಇರುವಂತಹದ್ದು ಭಯೋತ್ಪಾದಕರೇ ಅಂತ ಭಾವಿಸಿಕೊಳ್ತು. ಅದನ್ನ ನೋಡೋದಕ್ಕಾಗಿ ಒಂದು ಟೀಮ್ ಅನ್ನ ರೆಡಿ ಮಾಡಿ ಕಾರ್ಗಿಲ್ ಬೆಟ್ಟದ ಮೇಲೆ ಕಳಿಸಿದ್ರೆ ಕಾರ್ಗಿಲ್ ಬೆಟ್ಟದಿಂದ ಆ ಟೀಮ್ ಹಿಂದಿರುಗಲೇ ಇಲ್ಲ.